Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪಂದೆ ನಿನ್ನೆ ಏರ್ಪುರಿನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ತಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಏನಿತ ವೀಡಿಯೋ ನಾನು ಶುರು ಮಲ್ತೊಂದುಲ್ಲ. ಯಾನ್ ಶೋಕ್ ಮಲ್ತ ಪಿದಾಡ್ದು ದೂರ ಬಂಡ ಮಾರ್ಕೆಟ್ ವಾರ ಯಾನಿ ಜಿಂಡ ಹೆಚ್ಚ ಪಿದಾಡುಜಿ ಮಾರ್ಕೆಟ್ ಗಂಡ ಇಂಚೊಲ್ಲ ಎಂಚನೆ ಪೋದು ಬರ್ಪೆ ದಯ ಪಂಡ ಕೈತಲೆ ಉಂಡತೆ ಅಂಚ ಒರೊರ ಮನಸ್ಸ ಅಂಡ ಪಿದಾಡ್ನು. ಇನಿ ವೀಡಿಯೋ ಮಲ್ತೊಂದುಲ್ಲ ಐಕೋಸ್ಕರ ಪಿದಾಡ್ದು ರೆಡಿ ಆತನು. ಏ ಪಲ ಪ್ರಿಯಾಕನ ಅಕಲ್ ಪೋಂಡ ಅಕ್ಲೆಡ ಕನಪ್ಪವನಿ ಯಾನ್ ಈನ ಎಂಕ್ ಈನಲ ಪೋಂಡ ಬಯ್ಯಾನ ಗಂಡ ಯಾನ್ ಪೋಪೆ. ಎಂಕ್ ಕಾಂಡೆ ಪೋಪುನ್ ಪಂಡ ಉದಾಸೀನ ಆಪುಂಡು. ಆಂಡ ಇನಿ ಎಂಕ್ ವೀಡಿಯೋ ಮಲ್ಪುಗ ಪಂದ್ ಎಂಕ್ಲ ಮಾರ್ಕೆಟ್ ಎಂಚ ಉಂಡು, ಎಂಚ ಪೂರ ಏನ ಪೂರ ಉಂಡು ಪೂರ ನಿಕ್ಲೆ ತೊಜಪ್ಪಾಗ ಅಂದ್. ಇತ್ತೆ ಏತ್ ಗಂಟೆ ಆಂಡ್? ಪತ್ತೊಂಜಿ ಇರುವ ಆಂಡ್. ಇತ್ತೆ ಪೋಂಡ ಪಂಡ ಪೂರ ಇಪ್ಪುಂಡು ತಿಕ್ಕೊಂಡು. ಒಂತೆ ಲೇಟ್ ಪೋಂಡ ಒಂಜಿ ಗಂಟೆ ಒಂಜಿ ಗಂಟೆ ಮುಟ್ಟ ಇಪ್ಪುವೆರ್. ಒಂಜರೆ ಗಂಟೆ ಬೊಕ್ಕ ಪೂರ ಅಂಗಡಿಲೇನು ಪೂರ ದೆಪ್ಪುವೆರ್. ಐಕೋಸ್ಕರ ನಿಕ್ಲೆಗ್ ಕಾಂಡೆನೆ ತೊಜಪ್ಪಾಗ ಅಂದ್. ಕಾಂಡೆದ ಮಾರ್ಕೆಟ್ ಎಂಚ ಉಂಡು, ಮೀನು ಏತುಂಡು, ಬೊಕ್ಕ ತರಕಾರಿದ ಮಾರ್ಕೆಟ್ ಅವು ಪೂರ ನಿಕ್ಲೆ ತೊಜಪವೇನು. ಇನಿ ಗೊತ್ತುಜ್ಜಾನಿ ಏನ ದೆತೊನ್ವೆ ಅಂದ್. ಹೆಚ್ಚಿನ ಅಂಶ ತರಕಾರಿ ದೆತೊನ್ಗ ಅಂದುಲ್ಲೇನಿ. ಬೊಕ್ಕ ತೂಕ ಮೀನು ಅತಿಗೆ ನಾಕಿ ಪೂರ ದೆತೊನ್ವೇರ ಅಂದ್. ಇನಿ ದೆತೊನ್ರೆ ಇಜ್ಜಿಂದುಲ್ಲೆ ಬೊಕ್ಕ ಏನಾಪುಂಡು ಗೊತ್ತುಜ್ಜಿ. ಮೀನ್ ತೂನಾಗ ಬೊಕ್ಕ ಮನಸ್ಸಾಪುಜತೆ ಐಕೋಸ್ಕರ. ಬೊಕ್ಕ ಬಯ್ಯಾಡ್ ಏತ್ ಒಂಜಿ ಆಜಿ ಆಜರ ಬೊಕ್ಕ ಕೂಡ ಮಾರ್ಕೆಟ್ ಏನ್ ಪಗೆಲ್ಡ್ ಇಂಚೆಪ್ಪುನ ಅಂಚನೆ ಕೂಡ ತಾಗವೇರು. ಮಧ್ಯಾಹ್ನದ ಪೊರ್ತು ಪೂರ ದೆಪ್ಪುವೆರ್. ಅಂಚ ಮಸ್ತ್ ದೊಂಬುಲು ಉಂಡತೆ ಐಕೋಸ್ಕರ ಜಿಯಾನೆಲ್ಲ ಪಿದಾಡ್ಪದೆ. ಜಿಯಾನ್ನ ಮೀದು ಪೂರ ಆಂಡ್. ಒಲ್ಪಲ ಪೋಪುಂಡ ಸುರು ಮೀಯರ ಪೋಪೆ ಐರ್ದೊಕ್ಕ ಪಿದಾಡ್ನು. ಅಂಚ ಬೊಕ್ಕದಾದ ಪಂಡ ಅಪ್ಪು ಟೊಪ್ಪಿದಿಲ್ಲ ಬಾಬಾ. ಮಸ್ತ್ ಟೈಮ್ ಹಿಡ್ದೊಕ್ಕ ಎನ್ನೊಂದಿತ್ತೆ ಎಂಕ್ಲೆ ಅಲ್ಪದ ಮಾರ್ಕೆಟ್ ಅಂತ ಜೊಪ್ಪಾವಡು, ಎಂಕ್ಲೆ ಅಲ್ಪದ ಮಾರ್ಕೆಟ್ ಜೊಪ್ಪಾವಡು ಉಂದು. ಇಂಕ ಕಾಂಡೆ ಪಾರ್ನೆ ಉದಾಸೀನ ಒಂದಿತ್ತು ಐಕೋಸ್ಕರ ವೀಡಿಯೋ ಮಲ್ಪರ್ನ ಅದಿತ್ತಿಜಿ. ಇನಿ ಅತಿಗೆ ಬರ್ಪೇರ ಇಜ್ಜ ಗೊತ್ತುಜಿ, ಹೆಚ್ಚಿನ ಅಂಶ ಬರುವೇರು. ಅರೆಗೆ ಏನಂಡಲ ಮೀನ ಅತ್ತನ ತರಕಾರಿ ಅದೆಲ್ಲ ದೆತೊಂಡ್ರೆ ಇಪ್ಪುನತೆ ಅಂಚ. ಬೊಕ್ಕ ಪ್ರಿಯಾ ಕಾಪಾರೊಂಡಿಗೆ ಅಂಚ ಬೊಕ್ಕ ದೆಪ್ಪುಗ ಅಡ್ಪುನಾಗ. ಈ ಜಿಯನಗೊಂಜಿ ರಜೆ ತಿಕ್ಕದು ಆಯನ ಬಾಲ್ಡ್ ಗೊಬ್ಬು ಗೊಬ್ಬುದು ಓಲಾಂಡಲ ಬಾಲ್ ಪಾಡ್ನು ಬಾಲ್ ದೆಪ್ಪುನ ಕೆಲಸ ಇಂಕ ತೆಪ್ಪು. ಆ ಬೊಕ್ಕ ದೆಪ್ಪುಗ ಇದು ಮಾರ್ಕೆಟ್ ಪಾರುಂಡತೆ. ಮಾರ್ಕೆಟ್ ಪೋದು ಬತ್ತಿ ಬೊಕ್ಕ ಏನು ಟೊಪ್ಪಿ ಉಂಡು ತರೆ ಬರ್ಚಿಲಪ್ಪ ಅವು ಪೂರ ಹಾಲಂಡ್ ತರೆ ಇರ್ನ. ನಮಗೆ ತರೆ ಬರ್ಚು ಶೋಕು ಶೋಕು ಬರ್ಚೋಡು.
ಇನಿ ನಾಷ್ಟೋಗು ಬಜ್ಜಿಲು ಮುರೆತಿತ್ತೆ, ಬೆಲ್ಲ ತಾರಾಯಿ ಪಾಡ್ದು ನಮ್ಮ ಬಜ್ಜಿಲು ಮುರೆಪತೆ ಅಂಚ ಅವೇ ಉಂಡು. ಒಂತೆ ಬರಿದ್ದೀನಿ ಎಲ್ಲ ಜಿಯಲ್ಲ ಒಂತೆ ತಿಂದ. ಎಂಕುಲ್ಲ ಮಾರ್ಕೆಟ್ ಪಿದಾಡ್ನಿ. ಮುಂದಲೆ ಹೀರೋಯಿನಿ ರೆಡಿ ಆಯ್ತೋಲು. ಮೊಕುಲು ರಡ್ಡ್ ಜನ ನಾಡೋಡುಂದು ಇಜ್ಜಿ, ಅಕುಲು ದುಂಬು ಪೋದಾಪುಂಡು. ಎಂಕ್ಲೇರ್ ದುಂಬು ಮಸ್ತ್ ದುಂಬುಂಡು, ಮಸ್ತ್ ದುಂಬುಂಡು. ಟೊಪ್ಪಿ ಎಂಕೊರ್ಚಿ ನಿಮ್ಮ ಮಾರ್ಕೆಟ್ ಪೋಪು ನಕಲಾತಿಗೆ ನಡೆ ಬತ್ತ. ಮುಲ್ಲೇರು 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 ಚಿನಿಮ ಉಲ ಎಲ್ಲೋಲು. ಪ್ರಿಯಕ ದೊಂಬುಂಡ ಅತಿಗೆ ಎಲ್ಲ ಹೋಯ್ತವ ಪಾರ ಪಿದಾಡ್ನಿ. ಅತಿಗೆ ಚಲಿಂಡಿಗೆ ಅತಿಗೆ ಎಲ್ಲ ಹೋಯ್ತ ಹೋಪುನ. ಅತಿಗೆ ಅತಿ ಇನಿ ಮಾತೆರ್ಲ ಪೋಪುನತೆ. ಇನಿ ಮಾತೆರ್ಲ ಮಾರ್ಕೆಟ್ ತಿರ್ಗಾರೆ ಹೋಪುನ. ಏರೇರು ಏತೇತು ಪತ್ತೊಂದಾರು ಪೂರ ದೀಲೆ ಮೂಲು. ನಿಕುಲು ಏತೇತು ಪತ್ತೊಂದಾರು?
ಜಾತ್ರೆ ಓಪನ್.
ಜಾತ್ರೆ ಓಪನಾಗೆ ಅಂಚ. ಪ್ರಿಯಕ್ಕನ ಅತಿಗೆನ ಚಿನಿಮಾನ ಪೂರ ಕೊರಿ ಎಂಕೆ ಆಲು. ಓಯ್ ಚಿನಿಮಾ, ಬಾರಿ ಖುಷಿಯ ಒಂದುಂಡು ಚಿನಿಮಾಗ. ದಾದ ಪಂಡ ಬರಂದತ್ತು ಮಾರ್ಕೆಟ್ಗಳ ಪಾರುಂಡತ್ತ ಇಜಿನ ಎನ್ನೊಟ್ಟುಡು ಕುಲ್ಲೇದೋಲು ಅಂಚ. ಇಜಿನ ಪ್ರಿಯ ಕಡ ಅನ್ಪುನ ಕನಲೆ ಒಂದು ಕನಲೆ ನೀನು ಅಲ್ಲ ಪಿದಾಡಿ ಈಡೆ ಆರು ಏನನ್ ಪೋರಾಂಡಲ ಒತ್ತಿಯ ಪೋಪನಗೆ ಇಜ್ಜಿ ಇರ್ಲವಲ್ಲ ಅಂತ. ಮುರಾಡೆ ಒಡೆ ಗ್ಯಾಸ್ ಗಂದು ಗ್ಯಾಸ್ ಕನವರ ಸಿಲಿಂಡರ್ ಕನವರ ಗ್ಯಾಸ್ ಬಂದು ಸಿಲಿಂಡರ್ ಕನವರ ಈ ಪೋಪನಗೆ ಎಂಡರಿ ಇಜ್ಜಿ ಇರ್ಲವಲ್ಲ ಆನ ಒತ್ತಿ ಪೋಪರ್ ಏನು ಪೂರ್ವಾಪನ ಒತ್ತಿಯ ಪಾರ ರಡ್ಡ್ ಜನ ಇತ್ತಿನ ಪಾತೆರು ಪಾರ ಅಪ್ಪನತೆ ಐಕೋಸ್ಕರ.
ಇತ್ತೆ ಮುಗ್ಗಿ 12 ಗಂಟೆ ಆಂಡ್.
ಇತ್ತೆ ಮುಗ್ಯ.
ಇತ್ತಂದಾರಲ್ಲ ಮುಗ್ಗಿ.
ಯಾನ್ ಪಿದಾಡ್ತೆ ಬೇಗ.
ಬರ್ತೀನಿ ಅಂದಾಜಿಗೆ ಬರ್ತೀನಿ.
ಯಾನೇನು ಅಂದಿಜ್ಜಿ, ಒಟ್ಟಾರೆ ವಿಡಿಯೋ ಬಂದು ಬೈದನು. ಯಾನ್ ಮೀನುಗ್ಲತ್ತು ತರಕಾರಿಗ್ಲತ್ತು ಓ ದಿಕ್ಕು ನೈನ್ ಬನಾರ ಬೈದನ್ ಏನ ತಿಕ್ಕೊಂಡು ಮೀನ್ದಡೆ ಪೋನಾಗ ಮೀನು ಐತಣ್ಣ ಮೀನ್ದಡೆ, ತರಕಾರಿ ಐತೆ ತರಕಾರಿ ತರಕಾರಿ ತಂಗಂದ ಅದು ಈ ಸೆಕೆ. ಹಾ ಓಲ ಬೊಚ್ಚಿಂದ. ಓಯ್ ಟೊಪ್ಪಿ ಉಂಡು ಜಿ ಅಣ್ಣ.
ದೇವ ನೋಡು.
ನಿನ್ನ ಉಂಡು ಟೊಪ್ಪಿ ಓಲು ಅಲ್ಲಿಗೆ ಗೊತ್ತುಜಿ ಆನ ಟೊಪ್ಪಿ ಉಂಡು ಅಂತ.
ಪೋಯ್.
ಯಾ ನೀನೆ
ಯೂಟ್ಯೂಬ್ ದಾಖಲೆ.
ಅಲ್ಲಡ ಹೊಸತ್ತಂದು ಯಾನ ಇನ್ನು ತೊಟ್ಟೆ ಬರ್ತಂತಿದ್ದಾರೆ.
ಇನಿ ಮಾತಿ ಬೇರ್ಲ ಬ್ಯಾಗ್ ಮೇಲೆ ಪ್ರಿಯಕಂತ ಬ್ಯಾಗ್ ಪಾಡಬೇರು, ಅದಕ್ಕೋಸ್ಕರ ನಿನ್ನೆ ಕೊಟ್ಟೆನೆ ಪತ್ತೊಂದು ಅಂದೆ.
ಉಂತಲೆ ಮಾಮಿ ಅರ್ಪೇರ ಉಂತಲೆ.
ನೆಟ್ ಫುಲ್ ಜಿಂಜೋಡು ಪ್ರಿಯಕ್ಕೆ. ಏನ್ ಚಪ್ಪಲ್ಲ ಕಾಣೋದಿಲ್ಲ ಜಾದು ಬೋದು. ಎಕಡೆ ವೀಡಿಯೋ ನೆನಪಾಂಡೆ ಇತ್ತು, ವೀಡಿಯೋ ಬಂದ್ಬಿಡ್ಯ ಐದು ಎಂಚ ಎಂಚ ಮಾತಾಡ್ತಂಡೆ ಗೊತ್ತು ಜನ ದೀದಿತ್ತೊಡತೆ ಮನೆ ನಾನು ಏಪ ಮಾರ್ಕೆಟ್ ಬರ್ತೇನೆ.
ಅವೇನೆ ಪಾಡೊಂದು ಇದು ಅಣ್ಣೆಲ್ಲ ಮೂಲ
ಅವೇ
ಅವು ಕಟ್ಟಿದಿತ್ತು.
ಅವು ಬೊಕ್ಕೊಂಜಿ ಸ್ಟಿಚ್ ಮಾಡ್ರೆ ಉಂಟು ಸೈಡ್ ನನ್ನ ಬಡ್ಸಲ್ಲ. ಪೂರ ಲೈನ್ ಡೊಲ್ಲೆ ಚಿನಿ ಮಾತಿಗೆನ ಕೈ ಪತ್ತೊಂದು ಬರೋಂದು ಎಂಕಲ್ನ ಕೈ ಪತ್ತು ಜೋಲ್ಗೆ ಮುಕ್ಕುಲ್ ಎರಡು ಜನ ತಲೆ
ಅವು ಎಡ್ಡೆ.
ನೆಟ್ಟಿ ಯಾನು ವೀಡಿಯೋ ಮಲ್ತೊಂಪೊಂಡ ತೆಲ್ಪು. ಅಲ್ಲಿ ಒಂತೆ ಉಂಡು.
ಒಂತೆ ಮಾತ್ರ.
ಅತಿಗೆ ನಮ್ಮ
ಗೋವು ಕಂಡು.
ಎಂಕ್ರೆ ತೊಲ್ಲತ್ತಿಗೆ ಓ ರಾವ ಸಿಂಗ್ ಪಚ್ಚ.
नहीं चाहिए, नहीं चाहिए मुझे मच्छी, नहीं चाहिए.
अरे सौ में पाँच पाँच ही देकर, पाँच देकर छह दिए, इतना है इसमें। बांगड़ा पान सफेद वाला एकदम वाइट.
छोटा निकालो.
छोटा ये बटा दे, दो डाला चार चार का दो दो डाला कैसा डाला?
उंतले मुला उंतला उंतला.
दो दो डाला है.
लेकिन ये चेंज करके दे दो, ये छोटा निकल के दे दो, रहने दो.
ಮೀನುಗ ಚರ್ಚ ಒಂದುಂಟು ಒಂಜಿದೆ ತೊಂಡ ಕಾನೆ ಪ್ರಿಯಕ ಏನದೆ ತೊನ್ನಿ ಅವೇನತಿಗೆ ರಾವಸ ರಾವಸ ಪ್ರಿಯಕ ನನ್ನ ಅತಿಗೆ ಅವಡು ಅತಿಗೆ ದಾದನ್ ಗೊತ್ತಿದೆ ದಾದ.
कुछ नहीं मिलता है.
अभी 10 वापस दे दो.
ले रहे वो भी तेरे लिए दो.
ನಂಚಿ ಪೋಪೆ. ಮೀನಂಡಲ ಉಂಡು ಅಂಡ ಮಸ್ತ್ ರೇಟ್ ಪನೊಂದುಲ್ಲೆರ್ ಅತೆ ಪ್ರಿಯಕ್ಕ?
ಮೀನು ಇತ್ತೆ ಕಮ್ಮಿ.
ಒಂತೆಲ್ಲ ಜಾಸ್ತಿ ಪಾಡುಜೆರ್, ಮಸ್ತ್ ಕಿರ್ಕಿರಿ ಮಲ್ಪೇರು. ದಾ ಮಸ್ತ್ ರಾಶಿ ರಾಶಿ ಪೂರ ಇಪ್ಪುನಗ ಕಮ್ಮಿ ಮಲ್ಪೇರು. ಇನಿಯರೇ ಗೊತ್ತು ಮಸ್ತ್ ದೊಂಬುಲು ಉಂಡು. ಅತಿಗೆ ಮಾರ್ಕೆಟ್ ತಿರ್ಗೆ ಮೀನ್ ತೊಂದ್ರೆ ನಾಯ್ಜ ಅತಿಗೆ ಗೋಲ ತಿಕ್ಕಿಜರೆ ಗೋಲ. ಮುಳ್ಳುದ ಪಟ್ಟು ಪೂರ ಆಪುಜಿ ಒರ ದಾದ ಪಂಡ ಜಿಯನ್ನ ಪೊಪ್ಪದಿಷ್ಟೇ ಪೂಜೆ ಅಂಚ ಐಕೆ ಏನಾನ ಮೀನ್ ತೊಂಡ ಇಟ್ಟು ಮುಳ್ಳು ಇಜ್ಜ ಅಂದ್ ಇಂಚಿನ ಅಂಶ ತೂಕ ಏನಾಪುಂಡು. ಅಂದ್ರೆ ದೊಂಬುಗಲ ಎಂಚ ಇಪ್ಪುಂಡು ಮಾರ್ಕೆಟ್ ಪೂರ ಚಾಲಿ ಇಪ್ಪುಂಡು. ವಿಡಿಯೋ ಎಂಚ ಬರೊಂದುಂಡು.
90 ಮಿತ್ತು ಪೋದು.
ಹಾ. ಮೋಲ್ ಬಡ್ಚಿ ನನ್ನ ಮೋಡೆಲ್ಲ ಬೊಡ್ಚಿ ಆಲರೇನ್ ಬಸ್ತು ಬೊಡಿದೆ ಬೋಲ್ ಎಂಕಲ್ನ ಕೈ ಕಂತ ಬರ್ರಲ್ಲ ಬರ್ಪುಜಿ ಓಲು ಪ್ರಿಯಕನಂತ ಮಸ್ತ್. ಈ ರಶ್ ಉಂಟು ಒಟ್ಟಿನ ಬುಡೋಡಿಗೆ.
ನನ್ನ ಊರುಡು ಬುಡ್ಕ ಜಾಲುಡು.
ಹಾ.
ಜಾಲುಡು ಒಟ್ಟಿನ ಬುಡ್ಪಿ ಕೋಲಾರ.
ಎಂಕುಲು ಇತ್ತೆ ಉದ್ದ ಪೋಂದುಲ್ಲ. ಇಜಿನ ಎಟೆಲ್ಲ ಸಾದಿಡ್ ಕುಲ್ದಿಪ್ಪೇರತ್ತೆ ಓರೋರ.
ಏನ?
ಮಾರ್ನಾಕಲ್ ಪೂರ. ತೂಲಿತ್ತೆ ತೂಪುಂದಿಲ್ಲ ಕಣ್ಣು ಪಿಲಿ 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 ಅಂತದೆ ಅಂಚಿಗೆ ಇಂಚಿ ಇಂಚಿಗೆ ಅಂಚಿ. ಅಲೆಗಿಜ್ಜಿ ದಾಲೆಜ್ಜಿ.
ಪೈ ಜ್ಯೂಸ್ ಜ್ಯೂಸ್.
ಜ್ಯೂಸ್ ಪರ್ರ ಬತ್ತ ಈ ದೊಂಬುಗು ಸಾಕು ಸಾಕಾದ ಫೋನ್ ಅತಿಗೆ ನಡ ತೊಂಪೊಂದಿಲ್ಲೇರಿ ಎಂಕುಲು ಅತಿಗೆ ಬೆರಿ.
ಜ್ಯೂಸ್ ಮಂಗ್ತಾಯಿನಾ?
ನೇರ್ನ ಸ್ಕೂಟಿ.
ಅಡ್ಡ ಬತ್ತೇರೆನ್ನ ವಿಡಿಯೋ.
ಅಲ್ಪ ದೊಂಬುಂಡೆ.
ಮತ್ತೆ ಒಂಜಿ ಕಡೆಟ್ ನೀರ ಎಲ್ತಿಕಣೆ ಎಂಕ್ಲೆಗ್ ಮತ್ತೆ ಒಂದು ಒಂದ ನೆಟೆಲ್ಲ ಹಾಕುನದೆ. ಎಂಕುಲು ಓಡೆ ಮುಟ್ಟ ಬತ್ತ ಪಂಡ ಜಿ ಅನ್ನಕ್ಲನ ಸ್ಕೂಲ್ ದಡ ಮುಟ್ಟ ಮುಟ್ಟ ನಡತೊಂದನ ಒಂದು ನಡ ತಂಪೋರ.
ಅವೇ ಶಾರ್ಟ್ ಪಲ್ಲೆ ಪಲ್ಲೆ ಬೇಗ.
ಎಂಕುಲು ಜ್ಯೂಸ್ ಬಾರ್ದು. ಪ್ರಿಯಾಕ ನಂಜುಂಡು ಚಿನ್ನಿಮ ಬರೋದು ಇಂಚ ಗಾಡಿಡ್ ಪೂರ ಟೊಮೆಟೊ ಮಾರುವೇರು, ತರಕಾರಿ ಪೂರ ಇಂಚ ಗಾಡಿಡ್ ಹೋಗು. ಅದೇ.
ಪಾಡು.
ಅತಿಗೆ ಇತ್ತೆ ಮೀನ್ ದೆತ್ತೊಂದುಲ್ಲೇರು, ಅತಿಗೆ ಸುರ್ಮ ದೆತ್ತೊಂದು ಎನ್ನೊಂದುಲ್ಲೇರು. ಮಸ್ತ್ ಎಲ್ಲಿ ಉಂಡತೆ, ಐಕ್ಕೋಸ್ಕರ ಗೊತ್ತು ಜೈನ ಮಲ್ಪೇರಂದು. ಮೀನ್ಲ ಖಾಲಿ ಅವನ್ ಬತ್ತನ ಪ್ರಿಯಕ್ಕ. ಕಿಲೆಂಜಿಲ್ ಪೂರ ರಾಪ ಮೀನ್ದಾತೆ. ಅಂಚ ಉಂದೊಂಜಿ ಎಲ್ಯ ಮೀನ್ದ ಬರಿಟ್ ಆಂಜನೇಯನ ದೇವಸ್ಥಾನ. ಅಂಚ ಜಿಯನ್ನಕ ಪೋದು ಕೈ ಮುಗಿದು ಬರ್ತದೆ. ನೆಟೆ ಮಾತ್ರ ಮೀನು ಫ್ರೆಶ್ ತಿಕ್ಕುಂಡತೆ ಪ್ರಿಯಕ್ಕ, ಫ್ರೆಶ್ ತಿಕ್ಕುಂಡು. ಬೇತೆ ಒಲ್ಪ ಬೊಂಬೆ ತೂಪುನ ಇಲ್ಲ, ಮಾಲಾಡಿ ಪೂರ ಮಸ್ತ್ ಫ್ರೆಶ್ ತಿಕ್ಕುಂಡು ಮೀನು. ಅಂಚ ಮೊಕ್ಲೆಂತನ.
नाम लिया देखो अभी आया. भाभी मैंगलोरी मध्ये बोलते तर मी पण बोलली ना. बोलली, देखो मेरी फ्रेंड आ गई, उसको मैंगलोरी है.
एक इधर.
ಅತಿಗೆ ಕೈ ದೆಪ್ಪಲೆ.
ಇನ್ನು ಒಡೆ ತೇಜಿಂಡ असं काहीतरी बोलली, म्हणजे काय सीमाताई? इನ್ನು ಒಡೆ ತೇಜಿಂಡ असं काहीतरी. भाभी, क्या बोला आपने?
ಉಂದಾವ ಉಂದಾವ ಅಂತ.
हाँ, हम लोग
ಒಂದು ಮಲ್ಲನ ಒಂದು ಮಲ್ಲ.
हाँ.
तो मी बोलली, तो मी ते शब्द बोलली.
ಅತಿಗೆ ಮೀನ್ ಕಟ್ ಮಲ್ಪ.
इसे बड़ा करू अभी.
एकदम पतला मत कर, छोटा है ना.
हमारा बात सबको आता है, लेकिन तुम्हारा बात हमारे को नहीं आता.
नहीं.
नहीं आता है. ओए, हम लोग का बहुत हार्ड है.
हार्ड है, हाँ.
ಏ ಮೂಜಾಂಡ ಕಟ್.
दो ही कट किया ना?
हा.
ये भी कट कर.
माशा जाम येत आहेत बघा ना. हा, पहिलं नाही यायच्या आता माशा आता.
ಇರ್ನೊಂದು ಬಾಬಾ ನೀರು ಕೊರ್ಪೆ ಮುನ್ನ ಒಲ ಮೊಂಡ ಮಲ ಮಲ್ಲ ಎತ್ತುಂಡು.
ಆ ಎಕಡೆ ಅಂತ ತೀಯವು.
ಒಲ ತೊರಕೆ ತುಲ ಮೊಂಡ.
ಒಂದು ತೊರಕೆನಾ?
ಹಾ, ಏತುಲ ಆಯ್ತು ಸೌಂದಲ.
ಸೌಂದಲ.
ಕಿರಿಯನೆ.
ಮಾರ್ಕೆಟ್ ತಿರ್ಗದಾಂಡ್ ಇತ್ತೆ ಎಂಕ್ಲ್ನ ಇಲ್ಲ ಪೋಪುನ ರಸ್ತೆ ಪೋಂದಿಲ್ಲ. ಅತಿಗೆ ಸುರ್ಮ ಇದೆ ತೊಂಡೇರು ಗಂಟೆ ಅಂದೆ. ಅತಿಗೆ ತೆತ್ತಿಗೆ ಮುತ್ತಲೆ ಎಲ್ಲಿ ನಾಯಿದಕ್ಕೆ. ಮಾರ್ಕೆಟ್ ಪೋದು ಅತಿಗೆ ನಡೆ ಬತ್ತ ಸಾಕಂಡ ಪ್ರಿಯಕ್ಕ. ಈ ಜನ ದಾದ ನಾಡ್ಮಿಗೆ ಅಲ್ಲ, ಮೊಬೈಲ್ ಮೊಬೈಲ್. 12 ಗಂಟೆ ಬಿದಾಡ್ನ್ಯಾ? ಒಂಜಿ ಗಂಟೆ ತಿರ್ಗಿಯ ಇಟ್ಟು ಅಂಚ ಎಂಕ್ ಮಧ್ಯಾಹ್ನ ಇತ್ತೆ ಕಶ್ಪು ತೂವೊಡು ಅಂದ್ ಕಶ್ಪದೊಂಜಿ ಸಪ್ರೇಟ್ ವೀಡಿಯೋ ಮಲ್ಪುಗಂದುಲ್ಲೆ. ಸಾಮಾನು ಅತಿಗೆಡೆಗೆ ಉಂಡು ಎಂಚ ದೆಪ್ಪೊಡು ಒಂದು ಇಂಚೆ ನಾರ್ಮಲ್ ಮೆಂಚ ಮೀನು ದೆಪ್ಪು ಅಂಚೆನೆ ದೆಪ್ಪರಂಡೆ ತೂಕ. ಇನ್ನಿ ತೂಕ ವೀಡಿಯೋ ಮಲ್ಪಾರ ಇತ್ತ ಒಂದು ಶೋ ಸಾಕಾದ್ಕೊಂಡೆ ಸೋಕಾದ್ಕೊಂಡು ಉಂಟು ಸಾಕಾದ್ಕೊಂಡು ಮಾರ್ಕೆಟ್ ತಿರ್ಗದ ಬರ್ತದೆ. ಅಂಚ ಬಯ್ಯ ನಾನು ಇನ್ನಿ ಮಲ್ಪುಗ ಅಂದು.
ಅತಿಗೇನ ಲೆಕ್ಕೊಡೊಂಜಿ ಜ್ಯೂಸ್ ತಿಕ್ಕೊಂಡು ಬಂಜಿಲಂತೆ ತಂಪಾಣಿಂಗಲ್ಲ. ಜಿಯನ್ನ ಟೊಪ್ಪಿ ಉಂಡು. ಸೂತಲೆ ಕೊಂಡು ತೊಂಬು. ಓ ದೇವ್ರೇನೆ. ದಿನೋಲ ಫೋನ ಕಂಡಲ್ಲ ಗೊತ್ತಾಪೇಜಿ. ಇತ್ತೆ ಏಪಗೊರ ಫೋನ ಕೂಡ ವೆಚ್ಚಾಪುಂಡು ಮಂಡೆ ಪೂರ. ಬನ್ನ ಕಣ್ಣು ತೋಜ್ಜಿ, ಕಪ್ಪು ಕಪ್ಪು ಫುಲ್ ಪೂರ. ಯಾನ್ ಬತ್ತದೊಂಜಿ ಸೂಡಿ ಮಿತ್ತ ಪಾಡ್ದು ಉಡಿಯ ಅದಕ್ಕೆ ಇತ್ತೆ ಪಾಡು ಒಂದು. ಪ್ರಿಯಕ್ಕನ ನಾನೆಲ್ಲ ಪೋತು ಸೂಡಿ. ಮಾರ್ಕೆಟ್ ಪೋದು ಬತ್ತ, ಮಾರ್ಕೆಟ್ ಪೋದು ಬತ್ತದು ಯಾಲ ಜಿಯಲ್ಲ ಫ್ರೆಶ್ ಆದ ಅಂಡ ಇಂಚಿ ಬರೆ ಜಿಯನ್ನ ತುಲೆ ರಡ್ ರಡ್ ಸರ್ತಿ ಆಯ ಇಂಚಿ ಬಾಬು ರಡ್ ರಡ್ ಸರ್ತಿ ಮೀದಾಂಡ್. ಹಾ, ಒಂಜಿ ಪೋರ ಕೋನ ಮೀದು ಪೋಯಿನಿ. ಇತ್ತೆ ಬತ್ತದೋರಂಡೆ ಇತ್ತೇನ ಆಡ್ಪುನು. ಜಿಯಾನ್ ಇರ್ತದೆ ಸೆಕೆಕ್ ಗಜ್ಜಿ ಪೂರ ಶುರು ಆಯ್ತು ಮೋನಿಡು. ಆಯ್ ಬಂಜಿ ಬೇಗರ್ ಸಲ ಪನ್ಪೆರ್ ಅವು ಬೂರೊಂದೇ ಇಪ್ಪುಂಡು. ಸೆಕೆ ಒಂತೆ ಶುರು ಅಂಡ ಜಿಯಾನ ಶುರು ಆಪುಂಡು ಗಜ್ಜಿ ಪೂರ ಅಂಚ. ಬೊಕ್ಕ ಏನಪ್ಪ ಇರ್ಲೆಕ ಎಲ್ಲ ಇತ್ತಿಜ್ಜಿ ನಿನ್ನ ಮೋನೆ.
ಗಜ್ಜಿ ಬರ್ಪು.
ದಾದ ಪಂಡ 12 ಗಂಟೆ ಪೋತ ಇಲ್ಲಡೆ ಬರ್ತದೆ ಎತ್ತನ 2 ಗಂಟೆ ಅಂಡ್ 2 ಗಂಟೆ ಇತ್ತೆ ಬಡ ಒಂದು ಒಂದು ಫಸ್ಟ್ ಒಂದು ವನಸ್ ಮಲ್ಪೆ ಐದು ಬೊಕ್ಕ ಎನ್ನ ಇಲ್ಲದ ಕೆಲಸ ಅನ್ಪೆ. ಕಾಂಡ ಮಾರ್ಕೆಟ್ಗೆ ನೆಕ್ಕೆ ಪೋಪುಜಿ. ದಾದ ಪಂಡ ಅತಿಗೆ ನಡೆ ಪೋದು ಮಾರ್ಕೆಟ್ ಪೂರ ಪೋದು ಬನ್ನಾಗ ರಡ್ಡ್ ರೆಡ್ ಒಂದು ಲಾಸ್ಟ್ ಲಾಸ್ಟ್ 2 ಗಂಟೆ ಆಪುಂಡೆ. ಐದೊಕ್ಕ ಬರ್ತದೆ ಸಾಕಾರ ದುಂಬು ಪೂರ ಪೋದು ಐಕ್ಕೋಸ್ಕರ ಪೋಪುಜಿ. ಮಸ್ತ್ ದಿನ ಮಾರ್ಕೆಟ್ ಪೋಂದೆ. ಐತೆ ಸ್ಕೂಲ್ ಪೂರ ರಜೆ ಐತೆ. ಸ್ಕೂಲ್ ಇಪ್ಪನಾಗ ಏನ ಮಲ್ತೊಂದಿತ್ತೆ. ಸ್ಕೂಲ್ ಬನ್ನಾಗನೆ ದಾದಂಡಲ ತರಕಾರಿಯ ಏನಂತೆ ತೊಂಬರೊಂದಿತ್ತೆ. ಇತ್ತೆ ಉದಾಸೀನ ಹಾಕೊಂಡು ಇತ್ತೆ ಮಸ್ತ್ ದಿನ ಹಿಂದೆ ಪನೊಲಿ ಮಾರ್ಕೆಟ್ಗೆಲ್ಲ ಪೋಂದೆ. ಐಕ್ಕೋಸ್ಕರ ಇನಿ ಪೋಯಿನಿ ಪೋಯಿನಿ ದಾದಂಡ ತೂಕ ಮೀನು ಕಮ್ಮಿ ಇತ್ತು, ಮೀನು ದೆತ್ತೊಂದು ಅತ್ತಂಡ ತರಕಾರಿ ದೆತ್ತೊಂದು ಅಂದ್ ಪೋತುನು. ಇನಿ ಏನಂಡಲ ತರಕಾರಿ ದೆತ್ತೊಂಡ ರಗಲೆ ಪೂಜೆ ಅಥವಾ ಒಂದು ದಿನ ಟೆನ್ಷನ್ ಇಪ್ಪುಜಿ. ಪಿದೆ ಪೂರ ಪೋಡು ಇಜ್ಜಿ ಫ್ರಿಜ್ ಕಾಣತ್ತೆ ದಿಂಡ ಅಂದ್ ಪೋದು ಪೋದು ಅಕಲ್ ಪೂರ ಮೀನು ದೆತ್ತಂಡೆ ರತಿ ಅಲ್ಲ ಬೊಕ್ಕ ದೆತ್ತೊಂಡೆ ಮೀನು. ಅದಕ್ಕೆಲ್ಲ ಬಂದಿರಿ ಎಡ್ಡೆ ಮೀನು ಅವು ಒಂದು ಇದಕ್ಕೋಸ್ಕರ ದೆತ್ತೊನ್ನಿ. 100 ರೂಪಾಯಿ ದೆತ್ತೊಂಡೆ, ಹೆಚ್ಚದಾಲ ದೆತ್ತೊಂಡ್ರೆ ಪೋಜಿ. 100 ರೂಪಾಯಿಗೆ 12 ಅನ್ನ. ನಾನು ಐನ್ ಕಶ್ ಮಲ್ಪುನ ವೀಡಿಯೋ ಬೇತೆನ ಮಲ್ಪೆ ದಾಯೆ ಉಂದುವೆ ಮಸ್ತ್ ಉದ್ದ ಆಪುನತೆ ವೀಡಿಯೋ. ಐಕ್ಕೋಸ್ಕರ ಬೊಕ್ಕ ಮಲ್ಲ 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 ಅಂಗಿ ಪಾಡ್ದು ಕುಲ್ದುಂತು. ಅದೇ ಪಂಡ ಆತ್ ಶೆಕೆ ಉಂಡು. ಪೂರ ಬಂದ್ ಮಲ್ತು ಕುಲ್ಲುವತೆ ಇಲ್ಲದುಲೆ ಮಸ್ತ್ ಬೆಚ್ಚ ಆಪುಂಡು. ಐಕ್ಕೋಸ್ಕರ ಏನೆನ್ನದಿಲ್ಲ ಒಂತೆ ಮಧ್ಯಾಹ್ನ ಪೂರ್ತಿಗೆ ಏರ್ಲೆ ಪೂಜೆ ಅಂತ ಬಾಕಿ ಜೊತೆ ಕುಲ್ಲುವೆ ಬಂದು. ಈ ಜನದ ಗೊಬ್ಬುನ ಪೂರ ರಾಶಿ ಇಡೀ ಇಲ್ಲಡ ಪಾಡ್ದು ಪೋತೆ. ಇತ್ತ ದೆತ್ತದು ಒಂಜಿ ಕಡೆ ದೀವೋಡು. ಅದಕ್ಕೆ ಒಣಸ್ ಕೊಡ್ದು ಜೀವನ ಮೆಂತ ಜಪುಡ ಒಂದಿಲ್ಲ. ಇನ್ನಿತ್ತ ಮಾರ್ಕೆಟ್ದ ವೀಡಿಯೋ ನಿಕ್ಲೆಗ್ ಇಷ್ಟ ಆಪಂದೆ ಎನ್ನುವೆ. ಇಷ್ಟ ಅಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲ ಬಾಯ್ ಬಾಯ್.